ನಮಸ್ತೆ, welcome back to my channel. ನೋಡಿ, ಈ ಒಂದು ಸೀರೆಯನ್ನು ಬಳಸಿಬಿಟ್ಟು ನಾನು ಈಗಾಗಲೇ ಎರಡು ಪ್ರಾಡಕ್ಟ್ಸ್ ಮಾಡುವಂಥ ವಿಡಿಯೋವನ್ನು ಅಪ್ಲೋಡ್ ಮಾಡಿದ್ದೀನಿ. ಅದನ್ನು ತಾವೆಲ್ಲರೂ ನೋಡಿ ತುಂಬಾ ಇಷ್ಟಪಟ್ಟಿದ್ದೀರಾ. ಹಾಗೆ ಇದರಲ್ಲಿ ಒಂದು ಸ್ವಲ್ಪ ಉಳಿದಿತ್ತು, ಒಂದು ಪಲ್ಲು ಪಾರ್ಟ್ ಏನಿದೆ ಅದಕ್ಕಿಂತ ಚೂರು ಈ ಕಡೆಗೆ ಒಂದು ಸ್ವಲ್ಪ ಬಟ್ಟೆ ಉಳಿದಿದೆ ನೋಡಿ, ಇಲ್ಲಿ ಕಾಣಿಸ್ತಿದೆಯಲ್ಲ. ಸೊ ಇದಿಷ್ಟನ್ನು ಬಳಸಿಬಿಟ್ಟು ಇವತ್ತೊಂದು ಹೊಸ ಪ್ರಾಡಕ್ಟ್ ಮಾಡೋಣ ಅಂತ ಅಂದ್ಕೊಳ್ತಾ ಇದ್ದೀನಿ. ಹಾಗೆ ನಮ್ಮ ಚಾನಲನ್ನು ಮೊದಲನೇ ಸಲ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ನಮ್ಮ ಚಾನಲನ್ನು ರೆಕಮೆಂಡ್ ಮಾಡಿ. ಈಗ ನಾನಿಲ್ಲಿ ಈ ಬಟ್ಟೆಯನ್ನು ಬಾರ್ಡರ್ ಪಾರ್ಟ್ ಏನಿದೆ ಅಲ್ಲಿಂದ ಕಟ್ ಮಾಡಿ ತೆಕ್ಕೊಳ್ತಾ ಇದ್ದೀನಿ. ಹಾಗೆ ಇದರ ಮೆಜರ್ಮೆಂಟನ್ನು ನಾನಿಲ್ಲಿ ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ ನೋಡಿ, ಆ ಪ್ರಕಾರವಾಗಿ ಮಾಡ್ಕೊಳ್ತಾ ಇದ್ದೀನಿ. ಇನ್ನೊಂಚೂರು ದೊಡ್ಡದು, ಇನ್ನೊಂಚೂರು ಚಿಕ್ಕದು ಅದು ಬೇಕಾದರೂ ನೀವು ಮಾಡ್ಕೊಳ್ಬೋದು. ಇದ್ರ ಜೊತೆ ಜೊತೆಲೇ ಒಂದು ಸ್ಟ್ರ್ಯಾಪ್ ಮಾಡುವಷ್ಟು ಬಟ್ಟೆಯನ್ನು ಕೂಡ ಕಟ್ ಮಾಡ್ಕೊಂಡಿದ್ದೀನಿ. ಈಗ ನಾನು ಅಡಿಗಡೆಗೆ ಒಂದು ಲೈನಿಂಗ್ ಬಟ್ಟೆ, ಮಧ್ಯದಲ್ಲಿ ಸ್ಪಾಂಜ್ ಶೀಟು, ಹಾಗೆ ಮೇಲ್ಗಡೆ ಮೇನ್ ಬಟ್ಟೆಯನ್ನು ತೊಗೊಂಡಿದ್ದೀನಿ. ನಿಮ್ಮ ಹತ್ರ ಸ್ಪಾಂಜ್ ಶೀಟ್ ಇರಲಿಲ್ಲ ಅಂತಂದರೆ ನೀವು ರೈಸ್ ಬ್ಯಾಗನ್ನು ಕೂಡ ಬಳಸ್ಬೋದು. ಪ್ರತಿ ವಿಡಿಯೋದಲ್ಲೂ ನಾನು ಅದನ್ನೇ ಹೇಳ್ತಾ ಬಂದಿದ್ದೀನಿ. ಈಗ ಅದನ್ನು ನೀಟಾಗಿ ಕ್ವಿಲ್ಟಿಂಗ್ ಮಾಡಿಕೊಂಡು ಎಕ್ಸ್ಟ್ರಾ ಬಟ್ಟೆಯನ್ನೆಲ್ಲ ತೆಕ್ಕೊಂಡು ನೀಟಾಗಿ ಒಂದು ಸಿಂಗಲ್ ಪೀಸನ್ನು ರೆಡಿ ಮಾಡಿಕೊಂಡೆ ನೋಡಿ, ಈ ಥರ ಕಾಣಿಸ್ತಾ ಇದೆ. ನೆಕ್ಸ್ಟು ಸ್ಟ್ರ್ಯಾಪ್ ಮಾಡೋಕ್ಕೆ ಒಂದು ಬಟ್ಟೆಯನ್ನು ತೊಗೊಂಡಿದ್ನಲ್ಲ, ಅದನ್ನು ಈ ಪ್ರಕಾರವಾಗಿ ನೋಡಿ ಇಲ್ಲಿ ತೋರಿಸ್ತಾ ಇದ್ದೀನಿ. ಈ ಥರ ಡಬಲ್ ಫೋಲ್ಡ್ ಮಾಡಿಕೊಂಡು ಮತ್ತೆ ಒಂದು ಫೋಲ್ಡ್ ಮಾಡಿಕೊಂಡು ಒಂದು ಸ್ಟ್ರೈಟ್ ಸ್ಟಿಚ್ಚನ್ನು ಹಾಕ್ಕೊಂಡ್ಬಿಟ್ರೆ ಒಂದು ಸ್ಟ್ರ್ಯಾಪು ರೆಡಿ ಆಗುತ್ತೆ. ಇದು ನಮ್ಮ ಈ ಒಂದು ಪೌಚ್ ಏನು ರೆಡಿ ಮಾಡ್ತಾ ಇದ್ದೀನಿ ನಾನು, ಅದರ ಅಂದವನ್ನು ಹೆಚ್ಚಿಸೋದ್ರಲ್ಲಿ ತುಂಬಾ ಹೆಲ್ಪ್ ಮಾಡುತ್ತೆ. ಸೊ ಈ ಥರ ಒಂದು ಕಸೆಯನ್ನು ಕಂಪ್ಲೀಟಾಗಿ ನಾನು ಇವಾಗ ರೆಡಿ ಮಾಡಿಕೊಂಡೆ ನೋಡಿ, ಈ ಥರ ಬಂದಿದೆ ಫೈನಲಾಗಿ. ಸೊ ನೆಕ್ಸ್ಟ್ ಏನು ಮಾಡಬೇಕು ಅಂದರೆ ಇದಕ್ಕೆ ಜಿಪ್ಪನ್ನು ಅಟ್ಯಾಚ್ ಮಾಡುವಂಥ ಟೈಮ್ ಬಂತು. ಇವಾಗ ಮೇಯ್ನ್ ಬಟ್ಟೆ ಏನಿದೆ ಬಾರ್ಡರ್ ಪಾರ್ಟು, ಅಲ್ಲಿಗೆ ನಾನು ಮೊದಲನೇದಾಗಿ ಜಿಪ್ಪನ್ನು ಅಟ್ಯಾಚ್ ಮಾಡ್ತಾ ಇದ್ದೀನಿ. ಹಾಗೆ ಜಿಪ್ಪನ್ನೇ ಅಟ್ಯಾಚ್ ಮಾಡೋದ್ರ ಬಗ್ಗೆನೇ ಒಂದು ಡೀಟೇಲ್ ವೀಡಿಯೋವನ್ನು ಈಗಾಗಲೇ ನಾನು ಪೋಸ್ಟ್ ಮಾಡಿದ್ದೀನಿ. ಅಟ್ಯಾಚ್ ಮಾಡೋದು ಹೇಗೆ ಅಂತ ಕೆಲವ್ರು ಕೇಳ್ತಿರ್ತೀರಲ್ವ, ಹಾಗಾಗಿ ಹೇಳ್ತಾ ಇದ್ದೀನಿ. ಇದಾದಮೇಲೆ ಒಂದು ಸೈಡು ನಾನು ಜಿಪ್ಪನ್ನು ಅಟ್ಯಾಚ್ ಮಾಡಿಕೊಂಡು ಅದನ್ನು ಸಪ್ರೇಟ್ ಮಾಡಿಕೊಂಡು ಇನ್ನೊಂದು ಸೈಡ್ಗೂ ಈ ರೀತಿ ಮೊದಲನೇದಾಗಿ ಸ್ಟಿಚ್ ಮಾಡಿಕೊಂಡು ಆಮೇಲೆ ಉಲ್ಟಾ ತಿರುಗಿಸ್ಬಿಟ್ಟು ಜಿಪ್ಪು ಮತ್ತು ಮೇಲ್ಗಡೆ ಬಟ್ಟೆ ಎರಡು ಒಟ್ಟಿಗೆ ಸ್ಟಿಚ್ ಬರಬೇಕು, ಆ ರೀತಿಯಾಗಿ ಇಟ್ಕೊಂಡು ಸ್ಟಿಚ್ಚನ್ನು ಹಾಕ್ಕೊಂಡು ಈಗ ಇಲ್ಲಿ ರನ್ನರನ್ನು ಕೂಡ ಇನ್ಸರ್ಟ್ ಮಾಡ್ಕೊಳ್ತಾ ಇದ್ದೀನಿ. ಇದಿಷ್ಟಾದಮೇಲೆ ಜಿಪ್ಪು ಅಟ್ಯಾಚ್ ಮಾಡದೇ ಇರುವ ಭಾಗಗಳೇನಿರುತ್ತೆ ಬಾಟಮ್ ಪಾರ್ಟು, ಅಲ್ಲಿ ನಾನು 1.5 ಬೈ 1.5 ಇಂಚಿಗೆ ಒಂದು ಬಾಕ್ಸನ್ನು ಮಾರ್ಕ್ ಮಾಡಿಕೊಂಡು ಅದೇ ಪ್ರಕಾರವಾಗಿ ಕಟ್ಟನ್ನು ಮಾಡ್ಕೊಂಡಿದ್ದೀನಿ. ನೋಡಿ ಇಲ್ಲಿ ಕಾಣಿಸ್ತಿದೆಯಲ್ಲ, ಈ ಥರ ಕಟ್ ಮಾಡ್ಕೊಳ್ಬೇಕು. ಇದಾದಮೇಲೆ ಈ ಒಂದು ಪೌಚನ್ನು ಉಲ್ಟಾ ಮಾಡಿಕೊಂಡು ಉಲ್ಟಾವಾಗಿ ಈ ರೀತಿಯಾಗಿ ನೀಟಾಗಿ ಇಟ್ಕೊಂಡು ಎರಡೂ ಸೈಡ್ಸನ್ನು ಇವಾಗ ನಾನು ಸ್ಟಿಚ್ ಮಾಡ್ಕೊಳ್ತಾ ಇದ್ದೀನಿ. ಎರಡೂ ಸೈಡ್ಸನ್ನು ಒಂದು 2-3 ಸಲ ಸ್ಟಿಚ್ ಮಾಡಿಕೊಂಡು ಗಟ್ಟಿಯಾಗಿ ಮಾಡ್ಕೊಳ್ಬೇಕು. ನೋಡಿ ನಾನಿಲ್ಲಿ stitching ನ್ನು ಕೂಡ ನಿಮಗೆ ಸ್ವಲ್ಪ ಡೀಟೇಲಾಗಿ ತೋರಿಸ್ತಾ ಇದ್ದೀನಿ. ಮತ್ತು ನಿಮಗೆ ಏನಾದರೂ ಡೌಟ್ಸ್ ಎಲ್ಲ ಬಂದರೆ ಖಂಡಿತವಾಗಿ ನನಗೆ ಕಾಮೆಂಟಲ್ಲಿ ಕೇಳಬಹುದು, ನಾನು ಅದಕ್ಕೆ ಖಂಡಿತವಾಗಿ ಉತ್ತರಿಸ್ತೀನಿ.
ಮತ್ತು ನಿಮಗೇನಾದರೂ ನೆಕ್ಸ್ಟು ನಾನು ಇಂಥದ್ದೇ ಒಂದು ಪ್ರಾಡಕ್ಟನ್ನು ಮಾಡೋ ವೀಡಿಯೋವನ್ನು ಮಾಡಲಿ ಅಂತ ಏನಾದರೂ ಒಂದು ಏನು ರಿಕ್ವೆಸ್ಟ್ ಇದ್ದರೆ ಖಂಡಿತವಾಗಿ ಒಂದು ಕಾಮೆಂಟಲ್ಲಿ ತಿಳಿಸಿ. ನನಗೂ ಒಂದು ಐಡಿಯಾ ಸಿಕ್ಕಾಗುತ್ತೆ. ಕೆಲವೊಮ್ಮೆ ಐಡಿಯಾಸ್ಗಳೇ ಬರೋದಿಲ್ಲ ಏನು ವೀಡಿಯೋ ಮಾಡಲಿ ನೆಕ್ಸ್ಟು ಅಂಥೇಳಿ. Because ಸುಮಾರು ರೀತಿಯಾದ ವೀಡಿಯೋಸನ್ನು ಆಲ್ರೆಡಿ ನಾನು ಪೋಸ್ಟ್ ಮಾಡ್ತಾ ಇರ್ತೀನಲ್ಲ, ಹಾಗಾಗಿ ಸುಮಾರು ವೀಡಿಯೋಸ್ ಆಲ್ರೆಡಿ ಆಗಿದೆ ಚಾನಲಲ್ಲೂ ಕೂಡ, ನೀವು ಗಮನಿಸಿರ್ಬೋದು. ಈಗ ನಾನು ಇದರಲ್ಲಿ ಸ್ಟ್ರ್ಯಾಪನ್ನು ಕೂಡ ಜಿಪ್ಪಿಂದ ಚೂರು ಕೆಳಗೆ ಇಟ್ಕೊಂಡು ಅದನ್ನು ಕೂಡ ಒಟ್ಟಿಗೆ ಇಲ್ಲಿ ಸ್ಟಿಚ್ ಮಾಡಿಕೊಂಡೆ. ಹಾಗೆ ಬಾಟಮ್ ಪಾರ್ಟನ್ನು ಕೂಡ ನೋಡಿ ಈ ರೀತಿ ಅಗಲವಾಗಿ ಹಿಡಿತಾ ಎರಡೂ ಕಡೆಗೂ ಡಬಲ್ ಡಬಲ್ ಸ್ಟಿಚ್ಚನ್ನು ಹಾಕ್ಕೊಳ್ಬೇಕು. ಸೊ ಈ ರೀತಿಯಾಗಿ ಎರಡೂ ಸೈಡು ನಾನಿವಾಗ ಮಾಡ್ಕೊಳ್ತಾ ಇದ್ದೀನಿ. ನಾನು ಸಾಮಾನ್ಯವಾಗಿ ಈ ಥರ ಬಾಟಮ್ ಪಾರ್ಟ್ನೆಲ್ಲ ಹೊಲಿಬೇಕಾದ್ರೆ 2 ಅಥವಾ 3 ಸ್ಟಿಚ್ಚನ್ನು ಖಂಡಿತವಾಗಿ ಹಾಕಿರ್ತೀನಿ. ಸೊ that ಅಷ್ಟು ಗಟ್ಟಿಯಾಗಿ ಉಳಿದಿರುತ್ತೆ ಪೌಚು. ಸ್ಟಿಚ್ ಬಿಚ್ಕೊಳ್ಳೋದು, ಓಪನ್ ಆಗಿಬಿಡೋದು ಆ ಥರ ಏನೂ ಆಗೋದಿಲ್ಲ. ಈಗ ನಾನು ಎರಡೂ ಕಡೆಗೂ ಸ್ಟಿಚ್ಚನ್ನು ಹಾಕ್ಕೊಂಡಿದ್ದಾಯಿತು. ಹಾಗಾಗಿ ಈಗ ಈ ಒಂದು ಪೌಚನ್ನು ಸೀದಾ ಮಾಡ್ಕೊಳ್ಳುವಂಥ ಸಮಯ. ನೀವೇ ನೋಡ್ಬೋದು ಎಷ್ಟು ಸ್ಪೇಷಿಯಸ್ ಆಗಿ ಬಂದಿದೆ ಇದು. ಹಾಗೆ ಬಾಟಮ್ ಪಾರ್ಟು ನೋಡಿ, ಇಲ್ಲಿ ಬೇಕಾದರೆ ನೀವು ಮತ್ತೆ ಪೈಪಿಂಗ್ ಹಾಕಿ ಇನ್ನೊಂಚೂರು ನೀಟ್ ಫಿನಿಶಿಂಗ್ ಬೇಕು ಅಂದರೆ ಮಾಡ್ಕೊಳ್ಬಹುದು, ಅಥವಾ ಸ್ಕಿಪ್ ಕೂಡ ಮಾಡಬಹುದು, ನಿಮ್ಮ ವಿಷ್ ಅದು. Because ನೀವು stitching ಬೇರೆಯವರಿಗೆಲ್ಲ ಮಾಡಿಕೊಡ್ತೀರಾ ಅಂತಂದರೆ ಅದೊಂದು ಸ್ವಲ್ಪ ಎಕ್ಸ್ಟ್ರಾ ಕೆಲಸನೇ ಕೇಳುತ್ತೆ ಅಲ್ವಾ, ಹಾಗಾಗಿ ನೋಡಿಕೊಂಡು ಮಾಡಬೇಕಾಗುತ್ತೆ. ನೋಡಿ, ಈ ಥರ ನಾನಿವಾಗ ಇದನ್ನು ಸೀದಾ ಮಾಡಿಕೊಂಡೆ. ಸೀದಾ ಮಾಡ್ಕೊಂಡ್ಮೇಲೆ ಈ ಥರದೊಂದು ಬ್ಯೂಟಿಫುಲ್ ಆ್ಯಂಡ್ ವೈಬ್ರೆಂಟ್ ಲುಕ್ ಇರುವಂಥ ಈ ಒಂದು ಪೌಚು ರೆಡಿ ಆಯಿತು. ಇದನ್ನು ಮೇಕಪ್ ಕಿಟ್ಟಾಗಿ ಆದರೂ ಯೂಸ್ ಮಾಡಿ, ಮೆಡಿಕಲ್ ಕಿಟ್ಟಾಗಿ ಯಾರು ಯೂಸ್ ಮಾಡಿ, ಅಥವಾ ಇನ್ನು ನಿಮಗೆ ಹೇಗೆ ಬೇಕೋ ಆ ಥರ ಯೂಸ್ ಮಾಡ್ಕೊಳ್ಬೋದು. ಜಸ್ಟ್ ಒಂದು ಬೇಡದೇ ಇರುವಂಥ ಸೀರೆಯ ಒಂದು ಪೀಸ್ ಸಿಕ್ಕಿದ್ರೆ ಈ ಥರ ಬಾರ್ಡರ್ ಇರುವಂಥ ಸೀರೆಗಳು ತುಂಬಾ ಚೆನ್ನಾಗಾಗುತ್ತೆ ಈ ಥರ ಪೌಚ್ಗಳನ್ನೆಲ್ಲ ಮಾಡೋಕ್ಕೆ. ಇದನ್ನು ನೀವು ಮಾಡಿಕೊಂಡು ನಿಮಗೋಸ್ಕರ ಯೂಸ್ ಮಾಡ್ಕೊಳ್ಬಹುದು. ಅಥವಾ ಇನ್ನೇನು ವರಮಹಾಲಕ್ಷ್ಮಿ ಹಬ್ಬ ಎಲ್ಲ ಬಂತಲ್ವ, ಅದಕ್ಕೆಲ್ಲ ನೀವು ಈ ಥರದ್ದು ಪೌಚಸನ್ನು ಸ್ಟಿಚ್ ಮಾಡಿ ಮನೆಗೆ ಬಂದಿರುವಂಥ ಮುತ್ತೈದೆಯರಿಗೆ ಕೊಡಲೂಬಹುದು. ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಮತ್ತು ತುಂಬ ದಿವಸಗಳು ಬಾಳಿಕೆ ಕೂಡ ಬರುತ್ತೆ. ಯಾರಾದರೂ ಕೇಳಿದರೆ ಇಂಥವ್ರು ನನಗೆ ಕೊಟ್ಟರು ಅಂತ ಕೂಡ ಹೇಳ್ತಾರಲ್ವ, ಆವಾಗಂತೂ ತುಂಬ ಖುಷಿ ಅನಿಸುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ. ಇದನ್ನು ನಾನು ಏನು ಮಾಡ್ತೀನಿ ಅಂತ ನೋಡಬೇಕು. ನಾನೇ ಇಟ್ಕೊಂಡ್ರು ಇಟ್ಕೊಂಡೇನೋ ಮೋಸ್ಟ್ಲಿ, ಅಥವಾ ಯಾರಿಗಾದರೂ ಕೊಡಬೇಕು ಅಂತ ಇದೆ. ಸೊ ನೋಡಿ ಎಷ್ಟು ಸ್ಪೇಷಿಯಸ್ ಆಗಿದೆ ಒಳಗಡೆ ಕೂಡ ನೀವು ಗಮನಿಸ್ತಿರ್ಬೋದು. ಸೊ ಈ ಥರದ ಪೌಚ್ಗಳನ್ನೆಲ್ಲ ನೀವು ಆರಾಮಾಗಿ ಬಿಗಿನರ್ಸ್ ಆದರೂ ಕೂಡ ಹೊಲಿಬೋದು. ಸಾಕಷ್ಟು ದೊಡ್ಡದಾಗಿ ಬಂದಿದೆ, ತುಂಬ ಚಿಕ್ಕದಾಗೇನು ಬಂದಿಲ್ಲ. ನೋಡಿ ಈ ಥರ ಕಾಣಿಸ್ತಾ ಇದೆ. ಸೊ ನೋಡಿದ್ರಲ್ವ ಒಂದು ಸೀರೆಯ ಪೀಸಿನಿಂದ ಹೇಗೆ ನಾವು ಒಂದು ಪೌಚನ್ನು ಹೊಲ್ಕೊಳ್ಬೋದು ಅಂಥೇಳಿ. ಇವತ್ತಿನ ವಿಡಿಯೋ ತಮ್ಮೆಲ್ಲರಿಗೂ ಇಷ್ಟ ಆಯಿತು ಅಂತ ನಾನು ಭಾವಿಸ್ತಾ ಇದ್ದೀನಿ. ಇಷ್ಟ ಆಗಿದ್ದಲ್ಲಿ ಆ್ಯಸ್ ಯೂಶುವಲ್ ಒಂದು ಲೈಕನ್ನು ಕೊಡೋದನ್ನು ಮರಿಬೇಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ರೆಕಮೆಂಡ್ ಮಾಡಿ. Thank you for watching. Bye.